ನಮಸ್ಕಾರ ಆತ್ಮೀಯ ಕನ್ನಡದ ಬಂಧುಗಳೇ ಹಾಗೂ ಪ್ರೀತಿಯ ಮಾಧ್ಯಮ ಮಿತ್ರರೇ, ಮೈಸೂರು ವಾರ್ಡ್ ಸಂಖ್ಯೆ 37 ವಲಯ ಕಚೇರಿ 9 ನರಸಿಂಹರಾಜ ಕ್ಷೇತ್ರದಲ್ಲಿ ಗುರುರಾಜ ಬಡಾವಣೆಯಲ್ಲಿ ಇರುವ ಉದ್ಯಾನವನದಲ್ಲಿ ಸುಮಾರು 5-6 ತಿಂಗಳ ಹಿಂದೆ ವ್ಯಾಯಾಮ ಮಾಡುವ ವಾಸ್ತು ಮುರಿದು ಸುಮಾರು 5-6 ತಿಂಗಳು ಕಳೆದರೂ ಸಹ ರಿಪೇರಿ ಮಾಡಲು ಮುಂದಾಗದೇ ಇರುವುದನ್ನು ಕಂಡು ಸ್ಥಳೀಯರು ನಮ್ಮ ಮೈಸೂರು ಹೃದಯವಂತ ಕನ್ನಡಿಗರ ಬಳಗಕ್ಕೆ ಮನವಿ ಮಾಡಿಕೊಂಡರು. ಆದ ಕಾರಣ ಸ್ಥಳಕ್ಕೆ ಭೇಟಿ ನೀಡಿ ಸಂಬಂಧಪಟ್ಟ ವಲಯ ಕಚೇರಿ 9ರ ಅಧಿಕಾರಿಗಳಿಗೆ ಕರೆ ಮಾಡಿ ವಿಷಯ ತಿಳಿಸಿದಾಗ ಹಾಗೂ ಕರ್ನಾಟಕದ ಪವರ್ ನ್ಯೂಸ್ 1 ಚಾನೆಲ್ ಪ್ರಸಾರವಾದ ವರದಿ ನೋಡಿ ಜಾಗೃತರಾಗಿ 2-3 ದಿನಗಳಲ್ಲಿ ರೆಡಿ ಮಾಡಿ ನಮಗೆ ಕರೆ ಮಾಡಿ ರೆಡಿ ಮಾಡಿದ್ದೇವೆ ಎಂದು ತಿಳಿಸಿದರು. ಆದ್ದರಿಂದ ನಮ್ಮ ಮೈಸೂರು ಹೃದಯವಂತ ಕನ್ನಡಿಗರ ಬಳಗದಿಂದ ಹಾಗೂ ವಾಯುವಿಹಾರಕ್ಕೆ ಬರುವ ಹಿರಿಯ ನಾಗರಿಕರ ಪರವಾಗಿ ಈ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಹೃದಯಪೂರ್ವಕವಾಗಿ ಅಭಿನಂದನೆಗಳನ್ನು ಸಲ್ಲಿಸುತ್ತಿದ್ದೇವೆ ಎಂದು ಮೈಸೂರು ಹೃದಯವಂತ ಕನ್ನಡಿಗರ ಬಳಗದ ಸಂಸ್ಥಾಪಕ ರಾಜ್ಯಾಧ್ಯಕ್ಷರು ಡಿಪಿಕೆ ಪರಮೇಶ್ ಧನ್ಯವಾದಗಳನ್ನು ಸಮರ್ಪಿಸಿದ್ದಾರೆ. ಇದೇ ಸಂದರ್ಭದಲ್ಲಿ ಉದ್ಯಾನವನಕ್ಕೆ ವಾಯುವಿಹಾರಕ್ಕೆ ಬರುವ ಹಿರಿಯ ನಾಗರಿಕರು ಉಪಸ್ಥಿತರಿದ್ದರು. ವರದಿ ತೇಜಸ್ವಿನಿ, ಮೈಸೂರು.
ನಮಸ್ಕಾರ ಆತ್ಮೀಯ ಕನ್ನಡದ ಬಂಧುಗಳೇ, ಏನು ಮುಂಜಾನೆ ಹಿರಿಯ ನಾಗರಿಕರು, ಹಿರಿಯ ಮಹಿಳೆಯರು ಹಾಗೂ ಎಲ್ಲ ಈ ವಲಯದ ಜನಸಾಮಾನ್ಯರು ಈ ಉದ್ಯಾನವನಕ್ಕೆ, ಗುರುರಾಜ ಬಡಾವಣೆಯಲ್ಲಿ ಇರ್ತಕ್ಕಂಥ ಉದ್ಯಾನವನಕ್ಕೆ ವಾಯುವಿಹಾರಕ್ಕೆ ಬರ್ತಾರೆ. ಈ ವಾಯುವಿಹಾರ ಮಾಡಲಿ ಅಂತಲೇ ಸರ್ಕಾರದ ವತಿಯಿಂದ ಎಲ್ಲ ವ್ಯಾಯಾಮದ ವಸ್ತುಗಳನ್ನ ನಿರ್ವಹಣೆ ಮಾಡಿದ್ದಾರೆ. ಈ ಸಂದರ್ಭದಲ್ಲಿ ಇದೊಂದು ವ್ಯಾಯಾಮದ ವಸ್ತು ಸುಮಾರು ಒಂದು 5-6 ತಿಂಗಳಿಂದ ಮುರಿದು ಬಿದ್ದೋಗಿತ್ತು. ಇದಕ್ಕೆ ಸಂಬಂಧಪಟ್ಟಂಗೆ ವಲಯ ಕಚೇರಿ ಹೇಮಂತ್ ಇಂಜಿನಿಯರ್ಗೆ ನಾವು ಕರೆ ಮಾಡಿ ಮತ್ತು ವಿಡಿಯೋ ಮಾಡಿ ಅವರಿಗೆ ಕಳಿಸ್ಕೊಟ್ಟಿದ್ವಿ. ನಿನ್ನೆ ಮೊನ್ನೆ ಅದನ್ನು ರೆಡಿ ಮಾಡಿದ್ದಾರೆ. ನಮ್ಮ ಒಂದು ಕರೆಗೆ ಹೂಗೊಟ್ಟು ಎಚ್ಚರಿಸಿ ಜಾಗೃತರಾಗಿ ಅದನ್ನು ರೆಡಿ ಮಾಡಿರೋದ್ರಿಂದ ನಮ್ಮೆಲ್ಲ ಹಿರಿಯ ನಾಗರಿಕರ ಪರವಾಗಿ, ನಮ್ಮೆಲ್ಲ ವ್ಯಾಯಾಮ ಮಾಡುವಂಥ ಹಿರಿಯರ ಪರವಾಗಿ ಅವರಿಗೆ ಹೃದಯಪೂರ್ವಕ ಧನ್ಯವಾದಗಳನ್ನ ಸಲ್ಲಿಸ್ತಾ, ಇದೇ ರೀತಿ ಜನಸಾಮಾನ್ಯರಿಗೆ ಯಾವುದೇ ರೀತಿ ಸಮಸ್ಯೆಗಳು ಬಾರದಾಗೆ ಕರೆ ಕೊಟ್ಟಂಥ ಸಂದರ್ಭದಲ್ಲಿ ಜಾಗೃತರಾಗಿ ಏನು ಒಂದು ವಸ್ತುವನ್ನು ರೆಡಿ ಮಾಡಿದಿರಿ, ನಿಮಗೆ ನಮ್ಮ ಮೈಸೂರು ಹೃದಯವಂತ ಕನ್ನಡಿಗರ ಬಳಗದಿಂದ ಹಾಗೂ ಇಲ್ಲೆಲ್ಲ ವ್ಯಾಯಾಮ ಮಾಡುವಂಥ ಹಿರಿಯ ನಾಗರಿಕರ ಪರವಾಗಿ ನಿಮಗೆ ಹೃದಯಪೂರ್ವಕ ಧನ್ಯವಾದಗಳನ್ನ ತಿಳಿಸ್ತಾ ನಮ್ಮ ಮಾತನ್ನ ಸಮರ್ಪಿಸ್ತಾ ಇದೀವಿ. ಜೈ ಕನ್ನಡಾಂಬೆಗೆ, ಜೈ ಕನ್ನಡ ಮಾತೆಗೆ, ಜಗನ್ಮಾತೆ ಚಾಮುಂಡೇಶ್ವರಿಗೆ, ನಾಲ್ವಡಿ ಕೃಷ್ಣರಾಜ ಒಡೆಯರಿಗೆ, ಡಾಕ್ಟರ್ BR Ambedkar ಅವರಿಗೆ ನಮಸ್ಕಾರ, ಧನ್ಯವಾದಗಳು.